ನಮಸ್ಕಾರ ಪ್ರಜಾ ವಾಹಿನಿಗೆ ಸ್ವಾಗತ ನಾನು ರಜನೀಶ್ರೀ ಅವ್ರು ಇನ್ನೂರು ಒಳಗಡೆನೆ ಗೆಲ್ಲೋದು ಅದಕ್ಕೆ ಅವರು ಸರ್ವೆ ಒಳಗಡೆ ಇದೆ ಅವರು ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದು ಗೊತ್ತಿಲ್ಲ ನಮ್ಮ ಟಾರ್ಗೆಟ್ ನಾನು ನನಗೆ ಗೊತ್ತಿಲ್ಲ ಹೇಳೋಕ್ಕಾಗಲ್ಲ ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ ಇಪ್ಪತ್ತು ಸೀಟ್ ಗೆಲ್ತೀವಿ ಕರ್ನಾಟಕದಲ್ಲಿ ಅಪ್ ಟು ಟ್ವೆಂಟಿ ಸೀಟ್ಸ್ ವಿಲ್ ವಿನ್ ಐ ಆಮ್ ಕಾನ್ಫಿಡೆಂಟ್ ಆಫ್ ಟ್ವೆಂಟಿ ಸೀಟ್ಸ್ ಅದು ಸ್ಟ್ರಾಟಜಿ ಸೋಲ್ತಾರಲ್ಲ ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು ನೀನ್ ತಕ್ಷಣ ನೀನು ಇದ್ದೀನಿ ಯಾರು ಮರಳಾಗೋದಿಲ್ಲ ಕೇಳಪ್ಪ ಜನಗಳು ಅಷ್ಟು ದಡ್ಡರಲ್ಲ ಜನ ಮರಳ ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಫೂಲ್ ಆಗ್ತೀವಿ ಜನರನ್ನ ದಡ್ಡರು ಮಾಡಕ್ಕಾಗಲ್ಲ ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ ಇದ್ದಾರೆ ಬುದ್ಧಿವಂತರಿದ್ದಾರೆ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟ್ವಿಟರ್ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ